ನಮಸ್ಕಾರ, ಇದು J B H sixty three updates channel. Harapanahalli taluk Arsikere ಸಾರಿಗೆ ವ್ಯವಸ್ಥೆಯ ಇಲ್ಲದ ದಿನಮಾನದಲ್ಲಿ ದೇಶವನ್ನು ಸಂಚರಿಸಿ ಸ್ವಾಮೀಜಿಗಳನ್ನು ಒಂದೆಡೆ ಸೇರಿಸಿ ಧರ್ಮ ಶ್ರೇಣೀಕೃತ ಸಮಾಜದ ವಿರುದ್ಧ ಲಿಂಗೈಕ್ಯ ಚನ್ನಬಸವ ಶಿವಯೋಗಿಗಳು ಜಾಗೃತಿ ಮೂಡಿಸಿದರು ಎಂದು ಕಮತ್ನಳ್ಳಿ ಪಾಂಡೋಮಟ್ಟಿ ವಿರಕ್ತ ಮಠದ ಗುರುಬಸವ ಸ್ವಾಮೀಜಿ ಹೇಳಿದರು. ಅರಸೀಕೆರೆ ಸಮೀಪದ ಕಮ್ಮತ್ನಳ್ಳಿ ವಿರಕ್ತ ಮಠದ ಲಿಂಗೈಕ್ಯ ಚನ್ನಬಸವ ಶಿವಯೋಗಿಯವರು ಹದಿನೆಂಟನೇ ವರ್ಷದ ಸ್ಮರಣೋತ್ಸವ ಹಾಗೂ ಬಸವ ತತ್ವ ಸಮ್ಮೇಳನ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಸಭೆ, ಸಮ್ಮೇಳನ, ಜಾತ್ರೆ ಆಗಿರದೆ ವೈಚಾರಿಕತೆ ಪ್ರಸರಿಸುವ ಕೇಂದ್ರಗಳಾಗಿ ಮಠಗಳು ಹೊರಹೊಮ್ಮಬೇಕು. ಸಮಾಜದ ಕಟ್ಟ ಕಡೆಯ ವ್ಯಕ್ತಿಯನ್ನು ಸನ್ಮಾರ್ಗದ ಕಡೆಗೆ ಕರೆದುಕೊಂಡು ಹೋಗುವ ಕೆಲಸ ಸ್ವಾಮೀಜಿಗಳು ಮಾಡಬೇಕು. ಬಸವ ತತ್ವ ಕೇವಲ ಮಠದ ಸೂತ್ರ ಆಗಿದ್ದನ್ನು ಜನ ಸಾಮಾನ್ಯರು ಬಳಸುವಂತೆ ಮಾಡುವಲ್ಲಿ ಲಿಂಗೈಕ್ಯ ಶ್ರೀಗಳ ಶ್ರಮ ಅಪಾರವಾಗಿದೆ ಎಂದರು. ಸುತ್ತೂರು ವೀರ ಸಿಂಹಾಸನ ಮಹಾಸಂಸ್ಥಾನ ಮಠದ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿಗಳು ಆಶೀರ್ವಚನ ನೀಡಿ, ಬಸವ ತತ್ವದ ಮಹಾ ಬೆಳಗಿನಲ್ಲಿ ಬೆಳಗಿದ ಲಿಂಗೈಕ್ಯ ಚನ್ನಬಸವ ಮಹಾಶಿವಯೋಗಿಗಳು ಬಸವ ತತ್ವ ಹಾಗೂ ಆಧ್ಯಾತ್ಮದ ಅಪಾರ ಪಾಂಡಿತ್ಯ ಹೊಂದಿದ್ದರು. ನಡೆದಾಡಿಕೊಂಡು ವೈಚಾರಿಕತೆಯ ಸಮಾಜದ ಕಟ್ಟಿದವರಲ್ಲಿ ಪ್ರಮುಖರಾಗಿದ್ದಾರೆ ಎಂದರು. ಶರಣರ ತತ್ವ, ಕ್ಲಿಷ್ಟಕರ ಸಾಹಿತ್ಯ ಗ್ರಂಥಗಳನ್ನು ಅರ್ಥೈಸಿಕೊಂಡು ಸಾಮಾನ್ಯರಿಗೆ ಪ್ರವಚನ ನೀಡಿ ಸರಳ ಜೀವನದ ಮೂಲಕ ಮಾದರಿಯಾಗಿದ್ದರು. ಆಧುನಿಕ ಕಾಲದಲ್ಲೂ ತತ್ವಶಾಸ್ತ್ರಗಳು ಹಲವು ಭಾಷೆಗಳಿಗೆ ಅನುವಾದಗೊಂಡು ಚರಿತ್ರೆ ಮರುಕಳಿಸುತ್ತಿರುವುದು ದೇಶದ ಹಿರಿಮೆಗೆ ಪಾತ್ರವಾಗಿದೆ. ರಾಜಕಾರಣಿಗಳು ಧರ್ಮದ ತಳಹದಿ ಮೇಲೆ ನಡೆದರೆ ದೇಶದ ಅಭಿವೃದ್ಧಿ ಸಾಧ್ಯ. ಶಿವಶರಣರ ತತ್ವದರ್ಶನವನ್ನು ಮೈಗೂಡಿಸಿಕೊಳ್ಳಬೇಕು. ಲಿಂಗ ಜಾತಿಯ ಸಂಕೇತ ಅಲ್ಲ, ಸಮಾನತೆಯ ಸಂಕೇತ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಇಳಕಲ್ ಗುರುಮಹಾಂತ ಸ್ವಾಮೀಜಿ, ಲಿಂಗನಾಯಕನಹಳ್ಳಿ ಚನ್ನವೀರ ಸ್ವಾಮೀಜಿ, ಸೋಮಶೇಖರ ಸ್ವಾಮೀಜಿ, ಜಯಬಸವ ಸ್ವಾಮೀಜಿ, ಸಿದ್ದಲಿಂಗಯ್ಯ ಸ್ವಾಮೀಜಿ, ಹನುಮಂತನಾಥ ಸ್ವಾಮೀಜಿ, ಎಂಎಲ್ ಹುಂಡಿ ಮಠದ ಗೌರಿಶಂಕರ ಸ್ವಾಮೀಜಿ, ಗಂದಿಗವಾಡ ಮೃತ್ಯುಂಜಯ ಸ್ವಾಮೀಜಿ, ಶಾಸಕ ಬಿ ದೇವೇಂದ್ರಪ್ಪ, ಮಾಜಿ ಶಾಸಕ ಮಾಡಾಳ್ ವಿರೂಪಾಕ್ಷಪ್ಪ ಉಪಸ್ಥಿತರಿದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು, ನಿರೂಪಣೆ ವೀಣಾ ಮೇಡಮ್ ಅವರು. Thank you. ಇದು J B H sixty three updates channel. Please subscribe ಮಾಡಿ, ಶೇರ್ ಮಾಡಿ. ನಮಸ್ಕಾರಗಳು.
ಇವತ್ತು ನಿಜವಾಗ್ಲೂ ನಮಗೆ ಎಷ್ಟು ಸಂತೋಷ ಆಗ್ತದಂದರೆ, ನಾವು ಇವತ್ತು ಕಿವಿಯನ್ನು ಹೊಂದಿದ್ದೀವಿ, ಕೈಯನ್ನು ಹೊಂದಿದ್ದೀವಿ, ಶರೀರವನ್ನು ಹೊಂದಿದ್ದೀವಿ. ಅವಕ್ಕೆ ಶೋಭೆ ಬರೋದು ಯಾವಾಗ ಅಂತ ಹೇಳಿದ್ರೆ, ಕೈಗೆ ಬೆಲೆ ಬಾಳ ವಸ್ತುಗಳನ್ನು ಹಾಕೊಂಡಾಗ ಶೋಭೆ ಬರಲ್ಲ, ದಾನ ಮಾಡಿದಾಗ ಬರ್ತದೆ ಅಂತ ಹೇಳ್ತಾರೆ. ಕಿವಿಗೆ ಬೆಲೆ ಬಾಳೋ ಬಂಗಾರಗಳನ್ನು ಹಾಕೊಂಡಾಗ ಶೋಭೆ ಬರೋದಿಲ್ಲ. ಇಂಥ ಶರಣರ ಒಂದು ತತ್ವಗಳನ್ನ, ಸಂದೇಶಗಳನ್ನ ಕೇಳಿದಾಗ ಬರ್ತದಂತದೆ. ಅದೇ ರೀತಿ ಶರೀರಕ್ಕೆ ಬೆಲೆ ಬಾಳ ಬಟ್ಟೆಗಳು, ಸುಗಂಧ ದ್ರವ್ಯಗಳನ್ನ ಹಾಕೊಂಡಾಗ ಬರಲ್ಲ. ಪರೋಪಕಾರಂ ಇದಂ ಶರೀರಂ ಅನ್ನೋ ರೀತಿಯಲ್ಲಿ ನಾವು ಶರಣರು ಹೇಳಿರೋದನ್ನ ಕೇಳಿದ್ವಿ. ಆ ನಿಟ್ಟಿನಲ್ಲಿ ನಮ್ಮ ಜೀವಿತ ಕಾಲದಲ್ಲಿ ನಾವು ಇನ್ನೊಬ್ಬರಿಗೆ ಒಳ್ಳೇದು ಮಾಡಿದರೂ ಚಿಂತಿಲ್ಲ, ಕೆಟ್ಟದ್ದು ಮಾಡಿದಂಗೆ ಬದುಕಿದರೆ ನಮ್ಮಂಥ ಉತ್ತಮಸ್ಥರು ಇಲ್ಲ ಅನ್ನೋಂಥದ್ದು ನಾವು ಅನೇಕ.
ಎರಡು ಕಡೆ ಅವರ ಮಠಗಳನ್ನು ಸ್ಥಾಪಿಸಿದ್ರು. ಅವರ ಕಾರ್ಯಕ್ರಮವನ್ನು ಗುರುಬಸವ ಸ್ವಾಮಿಗಳು ಅರ್ಥಪೂರ್ಣವಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ದೇಶ ಸಾಂಸ್ಕೃತಿಕವಾಗಿ, ಆಧ್ಯಾತ್ಮಿಕವಾಗಿ ಅತ್ಯಂತ ಹಿರಿದಾದಂತಹ ಹೆಮ್ಮೆಯನ್ನು ಹೊಂದಿರುವಂತಹ ದೇಶ. ಗ್ರೀಸ್ ದೇಶದ ಒಂದು ತತ್ವಜ್ಞಾನಕ್ಕೂ ಮುಂಚೆ ಈ ಜಗತ್ತಿಗೆ ತತ್ವಜ್ಞಾನದ ಸಾರವನ್ನು ಉಣಿಸಿದಂತಹ ದೇಶ ಯಾವುದು ಅಂತಂದರೆ ನಮ್ಮ ಭಾರತ ದೇಶ ಅಂತಕ್ಕಂತಹದ್ದು ಭಾರತೀಯರೆಲ್ಲ ಹೆಮ್ಮೆ ಪಡಬೇಕಾದಂಥ ಸಂಗತಿ. ಹಾಗೆ ಗುರುಕರಣ ತ್ರಿವಿಧಿಯಲ್ಲಿ ಸಾಂಕೇತಿಕವಾಗಿ ಬಳಸುವಂತಹ ದೇಹ ರಚನೆ ಇರ್ಬೋದು, ಅದರ ಅಂಗಾಂಗಗಳಿರ್ಬೋದು, ಅವುಗಳನ್ನು ಕುರಿತು ಅವರು ಎಷ್ಟು ಸುಂದರವಾಗಿ ಏನು ಅಂತ ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇಲ್ಲದೆ ಇರುವಂತಹ ಸಂಗತಿಗಳನ್ನು ಸುಲಭಗ್ರಾಹ್ಯವಾಗಿ ಸಾಮಾನ್ಯರಿಗೂ ಅರ್ಥವಾಗುವ ರೀತಿಯಲ್ಲಿ ಹೇಗೆ ಬೋಧಿಸ್ತಿದ್ರು ಅಂತನ್ನೋದು ತುಂಬ ವಿಶೇಷವಾದಂತಹದ್ದು. ಅವರು ಲಿಂಗಪೂಜಾ ನಿಷ್ಠರಾಗಿದ್ದರು. ಅದರಲ್ಲೇ ಭಗವಂತನನ್ನು ಕಾಣುವಂತಹ ಲಿಂಗ ಮಧ್ಯೆ ಜಗತ್ ಸರ್ವಂ ಅಂತ ಮಾತೇನಿದೆ, ಹಾಗೆ ತಾತ್ವಿಕ ಸಂಗತಿಗಳನ್ನು ಮನವರಿಕೆ ಮಾಡಿಕೊಡುವಂತಹ ಈ ನಾಲ್ಕಾರು ಕೃತಿಗಳನ್ನು ಓದಿದ್ರೆ ಇನ್ನು ವಚನ ಸಾಹಿತ್ಯವಂದ ಎಲ್ಲವನ್ನು ಕೂಡ ಅರ್ಥ ಮಾಡಿಕೊಂಡ ಹಾಗೆ. ಅಂತಹ ಗ್ರಂಥಗಳನ್ನು ಕುರಿತು ಅವರು ವ್ಯಾಖ್ಯಾನ ಮಾಡಿದರು ಅಂತಂದರೆ ಅದರ ಹಿಂದೆ ಅವರ ವಿದ್ವತ್ತು ಎಷ್ಟು ಪ್ರಬಲವಾಗಿತ್ತು ಅಂತ ಅನ್ನೋದು ನಮಗೆಲ್ಲ ಅರ್ಥವಾಗುವಂತಹದ್ದು. ಯಾರೇ ಭಕ್ತರು ಭಿನ್ನಹ ಮಾಡಿದ್ರು ಕೂಡ ನಡ್ಕೊಂಡು ಹೋಗ್ತಿದ್ರು, ಬಸ್ನಲ್ಲಿ ಹೋಗ್ತಿದ್ರು. ಅದರ ಹಿಂದಿನ ಉದ್ದೇಶ ಅನ್ನೋದು ಬಹಳ ಮುಖ್ಯವಾದಂತಹದ್ದು. ಬಹಳ ಶ್ರೀಮಂತರು, ಕಾರ್ ಇರ್ತಕ್ಕಂಥವ್ರು ಅದರಲ್ಲಿ ಕರ್ಕೊಂಡು ಹೋದರೆ ಸಾಮಾನ್ಯ ಜನರು ಹೇಗೆ ಮಾಡಬೇಕು ಅಂತ ಸಮಸ್ಯೆ ಬರುತ್ತೆ ಅಂತ ಅನ್ನೋದಕ್ಕೆ ಸಾಮಾನ್ಯರ ಮನಸ್ಸಿಗೂ ನೋವಾಗದ ಹಾಗೆ ಅವರ ಭಕ್ತಿಯ ಭಿನ್ನಹವನ್ನು ತೀರಿಸಲು ಅನುಕೂಲವಾಗುವ ರೀತಿಯಲ್ಲಿ ಬದುಕನ್ನು ಸರಳವಾಗಿ ರೂಪಿಸಿಕೊಂಡಿದ್ದಂಥವರು ಚನ್ನಬಸವ ಮಹಾಸ್ವಾಮಿಗಳು.
ಆನಂತರ ಉತ್ತರಾರ್ಧ ಮತ್ತು ಪೂರ್ವಾರ್ಧ ಅಂತೇಳಿ ಬರುತ್ತೆ. ಆ ಉತ್ತರಾರ್ಧ ಪೂರ್ವಾರ್ಧವನ್ನ ಕೇವಲ ಓದ್ಲಿಕ್ಕಷ್ಟೇ ಬರುತ್ತೆ, ಅದ್ರ ಅರ್ಥ ಆಗೋದಿಲ್ಲ. ಅದನ್ನ ಮತ್ತೆ ಮತ್ತೆ ಬಿಡಿಸಿ ಬಿಡಿಸಿ ಹೇಳಬೇಕು ಅಂತಂದ್ರೆ ಅಂಥವರ ಬಾಯಿಗಳಿಂದಲೇ ಕೇಳಬೇಕು ಅಂತಕ್ಕಂಥ ಒಂದು ಮಾತು ಎಲ್ಲರಿಂದಲೂ ಬರ್ತಿರ್ತಕ್ಕಂಥ ಒಂದು ವಿಚಾರ. ಅಂಥವರ ಸ್ಮರಣೆಯನ್ನು ನಾವು ಮಾಡ್ತಾ ಇದೀವಿ ಅಂತಂದ್ರೆ, ಅಂಥವರ ಹೆಸರುಗಳನ್ನ ನಾವು ಹೇಳ್ತಾ ಇದೀವಿ ಅಂತಂದ್ರೆ, ಅಂಥವರ ಮಾತುಗಳನ್ನ ನಾವು ಕೇಳ್ತಾ ಇದೀವಿ ಅಂತಂದ್ರೆ ಕೇಳುವಂತ ಕಿವಿಗಳು ಪಾವನ ಆಗ್ತವೆ, ಮಾತನಾಡುವಂತ ನಾಲಿಗೆ ಪಾವನ ಆಗುತ್ತೆ, ಸಂಸ್ಕಾರ ಸಿಗುತ್ತೆ. ಅಂತ ಪೂಜ್ಯರು ಉದಯವಾಗಿರ್ತಕ್ಕಂಥ ಊರು ಈ ಕಮ್ಮತ್ತಳ್ಳಿ ಅನ್ನೋದು ಬಹಳ ವಿಶೇಷವಾಗಿರ್ತಕ್ಕಂಥ ಸಂದರ್ಭ. ಬಹುತೇಕ ಜೀವಪರವಾಗಿರ್ತಕ್ಕಂಥ ತತ್ವವನ್ನ ಬೋಧನೆ ಮಾಡುವುದರ ಮೂಲಕ ಕನ್ನಡ ನಾಡಿನಲ್ಲಿ ಒಂದು ಹೊಸ ವ್ಯವಸ್ಥೆಯನ್ನು ತಂದುಕೊಟ್ಟಂತವರು ಶರಣರು. ಸಕಲ ಜೀವರಾಶಿಗಳಿಗೆ ಲೇಸನ್ನ ಬಯಸುವಂತ ಧರ್ಮ ಈ ನಾಡಿನಲ್ಲಿ ಯಾವುದಾದ್ರೂ ಇದ್ರೆ ಅದು ಬಸವ ಧರ್ಮ, ಅರ್ಥಾತ್ ಲಿಂಗಾಯತ ಧರ್ಮ ಅನ್ನೋದನ್ನ ನಾವೆಲ್ಲ ಹೆಮ್ಮೆಯಿಂದ ಹೇಳಬೇಕಾಗಿರ್ತಕ್ಕಂಥ ಸಂದರ್ಭ. ಶರಣರು ಮಾಡಿದ ಕೆಲಸನೇ. ಅಷ್ಟು ಕಷ್ಟದ ದಿನಮಾನಗಳಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಸಂಪರ್ಕದ ಸೌಲಭ್ಯಗಳ, ವಾಹನ ಸೌಲಭ್ಯ ಇಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಕಾಶ್ಮೀರದಿಂದ ಹಿಡಿದು ಅಫ್ಘಾನಿಸ್ತಾನದಿಂದ ಹಿಡಿದು ಕಾಶ್ಮೀರದವರೆಗೆ ಇಡೀ ದೇಶದ ಎಲ್ಲ ಮೂಲೆ ಮೂಲಗಳಿಂದ ಶರಣರನ್ನ ಒಂದು ಕಡೆ ಸೇರಿಸುವಂತ ಕೆಲಸವನ್ನ ಮಾಡಿದ್ರಲ್ಲ, ಆ ಆಕರ್ಷಣೆಯ ಶಕ್ತಿಯ ಕೇಂದ್ರ ಯಾರು ಅಂದ್ರೆ ಜಗಜ್ಯೋತಿ ಬಸವಣ್ಣನವರು ಅನ್ನೋದನ್ನ ನಾವೆಲ್ಲರೂ ಕೂಡ ಮನದೊಂದು ಹೇಳ್ಬೇಕಾಗಿರ್ತಕ್ಕಂಥ ಸಂದರ್ಭ ಅದು. ಒಂದು ಬಹಳ ಕಠಿಣ ಅಂತ ಹೇಳ್ತಾರೆ. ಆ ಗಣಿತ, ಆ ಗಣಿತದ ಸೂತ್ರ ಅರ್ಥ ಆಯ್ತು ಅಂತಂದ್ರೆ ಮ್ಯಾಥಮೆಟಿಕ್ಸ್ ಬಹಳ ಒಳ್ಳೇದು, ಬಹಳ ಸುಲಭ ಅಂತ ಹೇಳ್ತಾರೆ. ಹಾಗೆ ನಮ್ಮ ಧರ್ಮದಲ್ಲಿ ಕರ್ಣ ಹಾಸಿಗೆಗೆ, ಚಿನ್ಮಯಾನುಗ್ರಹ ದೀಕ್ಷೆಗೆ ತುಂಬಾ ಕಠಿಣವಾಗಿರ್ತಕ್ಕಂಥ ಅರ್ಥಗಳಿರ್ತವೆ. ಆ ಸೂತ್ರಗಳನ್ನು ತಿಳ್ಕೊಂಡ್ರು ಅಂತಂದ್ರೆ ಅದಕ್ಕಿಂತಲೂ ಸುಲಭವಾಗಿರ್ತಕ್ಕಂಥ, ಅಷ್ಟೇ ಸುಲಲಿತವಾಗಿರುವಂಥ ವ್ಯವಸ್ಥೆ ಮತ್ತೊಂದಿಲ್ಲ. ಆದ್ರೆ ಅದನ್ನ ಆ ಸೂತ್ರವನ್ನ ತಿಳ್ಕೊಳ್ಬೇಕಷ್ಟೇ. ಆ ಸೂತ್ರ ಗೊತ್ತಿಲ್ಲದೆ ಇದ್ದಾಗ ಆಲ್ಜಿಬ್ರಾ ಮೈಜಿಬ್ರಾ ಅಂತ ಹೇಳ್ತಾರಲ್ಲ, ಹಂಗಾಗ್ಬಿಡುತ್ತೆ. ಅವ್ರ ಮಠನೂ ಕೂಡ ಜಂಗಮ ಕ್ಷೇತ್ರನೇ. ಅಲ್ಲೂ ಯಾವುದೋ ಕಾಯಿ ಹಣ್ಣು ಒಡೆಯ ಕಾಯೆಲ್ಲ ಒಡೆಯಂಗಿಲ್ಲ ಅವ್ರ ಮಠದಲ್ಲಿ.
ಇಂತಹ ಸಮಾರಂಭಗಳು ಕೇವಲ ಜಾತ್ರೆಯ ರೂಪದಲ್ಲಿ ಇದು ಬದಲಾವಣೆ ಆಗಬಾರ್ದು. ವೈಚಾರಿಕವಾಗಿ ಚಿಂತನೆ ಮಾಡುವಂಥ ಅನುಭವದ ಕೇಂದ್ರಗಳಾಗಬೇಕು. ಮಠಗಳ ಕರ್ತವ್ಯ ಜ್ಞಾನವನ್ನು ವೃದ್ಧಿಸುವಂಥ ಕೆಲಸ, ಜ್ಞಾನವನ್ನು ವಿಕಾಸ ಮಾಡುವಂಥ ಕೆಲಸ, ಆಚಾರವನ್ನು ಏಳುವಂಥ ಕೆಲಸ. ಅದರ ಹಾಗೆ ಸನ್ಮಾರ್ಗದ ಕಡೆ ಸಮೂಹವನ್ನ, ಭಕ್ತರನ್ನ, ಸಮಾಜವನ್ನ ಕರೆದುಕೊಂಡು ಹೋಗುವಂಥ ಕೆಲಸ ಮಠಗಳದು.